You can see triple confirmation ಇದೆ. ಇದು ಲೆಫ್ಟ್ ಶೋಲ್ಡರು, ಇದು ಹೆಡು, ಇದು ರೈಟ್ ಶೋಲ್ಡರು. ಶೋಲ್ಡರ್ ಬ್ರೇಕ್ ಆಗುತ್ತೆ. ಸೊ ಹೆಲ್ದಿ ಕ್ಯಾಂಡಲ್ ಇರುತ್ತೆ. ಸೊ ಇಲ್ಲಿ ಎಂಟ್ರಿ ತಗೋತೀವಿ. ಶೋಲ್ಡರ್ ಮೇಲ್ಗಡೆ ಸ್ಟಾಪ್ ಲಾಸನ್ನು ಹಾಕಿದ್ರೆ. Hi friends, welcome back to the channel. So 5 minute time frame ಟಾಟಾ ಮೋಟರ್ಸ ಸ್ಟಾಕ್ ಆಗಿರುತ್ತೆ. ಸೊ ನಾವಿಲ್ಲಿ ಒಂದು ಸ್ಟ್ರಾಟಜಿನ ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾ ಇದ್ದೀನಿ. ಯಾಕಂದರೆ 13 ಮಾರ್ಚ್ಗೆ ಇಲ್ಲಿ ಏನಾಗುತ್ತೆ, ಈ strategy almost more than 8 to 10 points target ಕೊಡುತ್ತೆ. ಸೊ that particular strategy ಇಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಇಲ್ಲಿ ಏನಾಗುತ್ತೆ ಅಂದರೆ ಅಟ್ಲೀಸ್ಟ್ ನಮಗೆ ಟೆಕ್ನಿಕಲ್ ಬಗ್ಗೆ ನಾಲೆಜ್ ಇರಲೇಬೇಕಾಗುತ್ತೆ. ಯಾಕಂದರೆ ಸ್ಟಾಕ್ ಮಾರ್ಕೆಟಲ್ಲಿ ರ್ಯಾಂಡಮ್ ಟ್ರೇಡ್ ಮಾಡೋದ್ರಿಂದ ನೀವು ಪ್ರಾಫಿಟಬಲ್ ಆಗೋದು it's impossible. ಯಾಕಂದರೆ ನಾವು ಇಲ್ಲಿ ಮಾರ್ಕೆಟ್ ಓಪನ್ ಆದ ತಕ್ಷಣ ಇಲ್ಲಿ ನಾನು ಸೆಲ್ ಮಾಡ್ತೀನಿ, ಇಲ್ಲಿವರೆಗೂ ನಾನು ಪೂರ್ತಿ ಹೋಲ್ಡ್ ಮಾಡ್ತೀನಿ, ಇಲ್ಲಿ ಬೈ ಮಾಡ್ತೀನಿ, ಆಲ್ಮೋಸ್ಟ್ ಮೋರ್ ದನ್ 15 ಪಾಯಿಂಟ್ ನಾನು ಕ್ಯಾಪ್ಚರ್ ಮಾಡ್ತೀನಿ ಅಂತಂದರೆ it's impossible. ಯಾಕಂದರೆ ಒಂದು ದಿನ ನೀವು ಈ ಥರ ಮಾಡ್ಬೋದು, ಇಲ್ಲಿ ಸೆಲ್ ಮಾಡಿ ಇಲ್ಲಿ ಬೈ ಮಾಡ್ಬೋದು. ನೆಕ್ಸ್ಟ್ ಡೇ ಏನಾಗುತ್ತೆ ಅಂತಂದರೆ ನಿಮ್ಮ ಸ್ಟಾಪ್ ಲಾಸ್ ಹಿಟ್ ಆಗೋ ಸಾಧ್ಯತೆ ಇರುತ್ತೆ. ಪದೇ ಪದೇ ನೀವು ರ್ಯಾಂಡಮ್ ಟ್ರೇಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಅದಕ್ಕೋಸ್ಕರ ಅಟ್ಲೀಸ್ಟ್ ನಿಮಗೆ ಟೆಕ್ನಿಕಲ್ ನಾಲೆಜ್ ಬೇಕಾಗುತ್ತೆ. ಸೊ ಬಿಗ್ನರ್ಸ್ ಟ್ರೇಡ್ ಆಗಿದ್ದರೆ ಪೂರ್ತಿ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಟೆಕ್ನಿಕಲ್ ನಾಲೆಜ್ ಇದರಿಂದ ಸಿಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಓಕೆ, ಇಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾ ಇರೋದು ಪರ್ಟಿಕ್ಯುಲರ್ ಟು ಸ್ಟ್ರಾಟಜಿ ಇರುತ್ತೆ, ಅಂದರೆ Double confirmation ಇರೋಂಥ ಒಂದು ಸ್ಟ್ರಾಟಜಿ ಆಗಿರುತ್ತೆ. ಇಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ ಮಾರ್ಕೆಟು ಸೊ ಈ ಥರ ಒಂದು ಬೇರಿಸ್ ಪ್ಯಾಟರ್ನ್ ತೋರಿಸುತ್ತೆ. ಅಂದರೆ ಮಾರ್ಕೆಟ್ ಓಪನ್ ಆದ ತಕ್ಷಣ ಏನಾಗುತ್ತೆ, ಮಾರ್ಕೆಟ್ ಇಲ್ಲಿ ಮೇಲ್ಗಡೆ ಓಪನ್ ಆಗುತ್ತೆ. ಈ ಥರ ಒಂದು 5 ಮಿನಿಟ್ ಟೈಮ್ ಫ್ರೇಮಲ್ಲಿ ಹೆಲ್ದಿ ಬಿಗ್ ಬಾರ್ ಕ್ಯಾಂಡಲ್ ಬರುತ್ತೆ. ಹೆಲ್ದಿ ಬಿಗ್ ಬಾರ್ ಕ್ಯಾಂಡಲ್ ಬಂದಾಗ ಏನಾಗುತ್ತೆ, ಮಾರ್ಕೆಟ್ ಆಲ್ಮೋಸ್ಟು ಫಾಲ್ ಆಗೋ ಸಣ್ಣ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ಈ ಥರ ಒಂದು ಫಸ್ಟ್ 5 ಮಿನಿಟ್ ಟೈಮ್ ಫ್ರೇಮಲ್ಲಿ ಬೇರಿಸ್ ಸ್ಟ್ರಕ್ಚರ್ ಇದೆ ಅಂತಂದಾಗ ಮಾರ್ಕೆಟ್ ಸೈಡ್ ವೇ ಇರೋಂಥ ಒಂದು ಸಾಧ್ಯತೆ ಇರುತ್ತೆ, ಇಲ್ಲಾಂದರೆ ಫಾಲ್ ಆಗುತ್ತೆ. ಓಕೆ, ಎರಡು ಸಿನಾರಿಯೋ ನಮ್ಮ ಮುಂದೆ ಕಣ್ಮುಂದೆ ಬರುತ್ತೆ. ಮಾರ್ಕೆಟ್ ಇಮಿಡಿಯೇಟಾಗಿ ರಿಕವರ್ ಆಗಿ ಮೇಲ್ಗಡೆ ಬ್ರೇಕ್ ಆದರೆ so that is third scenario. Okay, ಈ ಥರ ಒಂದು ಹೆಲ್ದಿ ಬೀರಿಸ್ ಕ್ಯಾಂಡಲ್ ಇದ್ದಾಗ ನಾವು ಟ್ರೇಡನ್ನು ಎಲ್ಲಿ ಹುಡುಕಬೇಕಂತಂದರೆ ಫಾಲಿಂಗ್ ಸ್ಟ್ರಕ್ಚರಲ್ಲಿ ಟ್ರೇಡನ್ನು ಹುಡುಕಬೇಕಾಗುತ್ತೆ. ಅಂದರೆ ಮಾರ್ಕೆಟ್ ಫಾಲ್ ಆಗುತ್ತೆ. ಈ ಥರ ಒಂದು ಬೀರಿಸ್ ಪ್ಯಾಟರ್ನ್ ಇದೆ. ಸೊ 15 ಮಿನಿಟ್ ಟೈಮ್ ಫ್ರೇಮಲ್ಲಿ ನೋಡಿದ್ರು ಒಂದು ಹೆಲ್ದಿ ಕ್ಯಾಂಡಲ್ ನಿಮಗೆ ಈ ಥರ ಕಾಣಿಸುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾವು ಟ್ರೇಡನ್ನು ಹುಡುಕಬೇಕಾಗಿರೋದು ಯಾವ ಪ್ಲೇಸಲ್ಲಿ ಅಂತಂದರೆ ಕೆಳಗಡೆ, ಅಂದರೆ ಫಾಲ್ ಆಗುತ್ತೆ. ಇಲ್ಲಿ ನಮಗೆ ಒಂದು bearish candle 5 minute time ಫ್ರೇಮಲ್ಲಿ ಫ್ರೇಮ್ ಆಗಿದೆ, ಬಿಗ್ ಬಾರ್ ಕ್ಯಾಂಡಲ್ ಆಗಿದೆ. ಸೊ ಅಲ್ಲಿ ಏನು ಮಾಡ್ತೀವಿ ನಾವು, ಒಂದು ಈ ಥರ ಲೈನನ್ನು ಡ್ರಾ ಮಾಡ್ತೀವಿ, ಅಂದರೆ ಇನ್ಸೈಡ್ ಕ್ಯಾಂಡಲ್ ಥರ. ಇನ್ಸೈಡ್ ಕ್ಯಾಂಡಲ್ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸೊ ನನ್ನ ಚಾನಲಲ್ಲಿ ಹೋಗಿ ಸರ್ಚ್ ಮಾಡಿದರೆ ಇನ್ಸೈಡ್ ಕ್ಯಾಂಡಲ್ ಬಗ್ಗೆ ವೀಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ನೀವು ಹೋಗಿ ನೋಡಿ ಅದ್ರ ಬಗ್ಗೆ ನಾಲೆಜನ್ನು ತಿಳ್ಕೊಬೇಕಾಗಿರುತ್ತೆ. ಅಂದರೆ ಕಂಡೀಷನ್ಸು ಮತ್ತು ರೂಲ್ಸ್ ಇದೆ, ಆ ರೂಲ್ಸನ್ನು ಫಾಲೋ ಮಾಡಿದರೆ ಮಾತ್ರ ಇನ್ಸೈಡ್ ಕ್ಯಾಂಡಲಲ್ಲಿ ನಾವು ಪೂರ್ತಿ ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡೋಂಥ ಒಂದು ಸಾಧ್ಯತೆ ಇರುತ್ತೆ. ಟೆಕ್ನಿಕಲ್ ಕಲಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಈ ಥರ ಒಂದು ಇನ್ಸೈಡ್ ಕ್ಯಾಂಡಲ್ ಥರ ಒಂದು ಮಾರ್ಕನ್ನು ಮಾಡಿ ಇಟ್ಕೊಂಡಾಗ ಸೊ ಇನ್ಸೈಡ್ ಕ್ಯಾಂಡಲ್ಗೆ ಕೆಳಗಡೆ ಇಲ್ಲಿ ಯಾವುದೇ ಥರ ಒಂದು ಮದರ್ ಕ್ಯಾಂಡಲನ್ನು ಯಾವುದೇ ಬೇಬಿ ಕ್ಯಾಂಡಲು ಕ್ರಾಸ್ ಆಗಿಲ್ಲ. ಇಲ್ಲಿ ಕ್ರಾಸ್ ಆಗಿರೋದು this candle, ಅಂದರೆ ಈ ಕ್ಯಾಂಡಲು ಕ್ರಾಸ್ ಆಗುತ್ತೆ ಇಮಿಡಿಯೇಟಾಗಿ. ಸೊ ನಾವು ಇಲ್ಲಿ ಟ್ರೇಡನ್ನು ತೊಗೊಂಡು ಆಲ್ಮೋಸ್ಟ್ ಇಲ್ಲಿವರೆಗೂ ಸ್ಟಾಪ್ ಲಾಸನ್ನು ಹಾಕಿದ್ರೆ ಆಲ್ಮೋಸ್ಟ್ 1:2ವರೆಗೂ ಕ್ಯಾಪ್ಚರ್ ಮಾಡೋಂಥ ಸಾಧ್ಯತೆ ಇರುತ್ತೆ. ಅಂದರೆ ಇಲ್ಲಿ ನೀವು ಚಾರ್ಟನ್ನು ನೋಡಿದಾಗ ಎಲ್ಲಿ ಟ್ರೇಡನ್ನು ತೊಗೋಬೇಕು ಅಂತ ಕನ್ಫ್ಯೂಷನ್ ಕ್ರಿಯೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪ್ರಾಕ್ಟೀಸ್ ಮಾಡಬೇಕು, ಸೆಟಪ್ ಬಗ್ಗೆ ಅಥವಾ ಸ್ಟ್ರಾಟಜಿ ಬಗ್ಗೆ ಪೂರ್ತಿ ನಾಲೆಜ್ ಇರಬೇಕಾಗುತ್ತೆ. ಅಟ್ಲೀಸ್ಟ್ ಟೆಕ್ನಿಕಲ್ ಬಗ್ಗೆ ನಾಲೆಜ್ ಇದ್ದಾಗ ಮಾತ್ರ ಸ್ಟಾಕ್ ಟ್ರೇಡಿಂಗಲ್ಲಿ ನೀವು ಪ್ರಾಫಿಟನ್ನು ಮಾಡ್ಬೋದಾಗಿರುತ್ತೆ. ಓಕೆ, ಸುಮ್ಮನೆ ನಾನು ಬರ್ತೀನಿ, ಇಲ್ಲಿ ಸೆಲ್ ಮಾಡ್ತೀನಿ, ಇಲ್ಲಿ ಬೈ ಮಾಡ್ತೀನಿ, ಸೊ ಇಲ್ಲಿ ಬೈ ಮಾಡ್ತೀನಿ, ಈ ಥರ ಸೆಲ್ ಮಾಡ್ತೀನಿ ಅಂತ ರ್ಯಾಂಡಮ್ ಟ್ರೇಡ್ ಮಾಡಿದರೆ ಸೊ ನಿಮ್ಮ ಕ್ಯಾಪಿಟಲ್ ವೈಪೌಟ್ ಆಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕಾಗುತ್ತೆ, ಅಟ್ಲೀಸ್ಟು ಟೆಕ್ನಿಕಲ್ ಬಗ್ಗೆ ನಾಲೆಜನ್ನು ಇಟ್ಕೊಂಡು ಸ್ಟಾಕ್ ಟ್ರೇಡಿಂಗಲ್ಲಿ ಎಂಟ್ರಿ ಆಗೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಸೊ ಯಾಕಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಎಂಟ್ರಿ ಆ್ಯಂಡ್ ಎಕ್ಸಿಟು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Okay, E and E entry and exit ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಎಲ್ಲಿ ನಾವು ಎಂಟ್ರಿನ ತೊಗೋಬೇಕು, ಎಲ್ಲಿ ಎಕ್ಸಿಟ್ ಆಗಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಅದ್ರ ಜೊತೆಗೇನೆ ನಾವು ಸ್ಟಾಪ್ ಲಾಸನ್ನು ಎಲ್ಲಿ ಫಿಕ್ಸ್ ಮಾಡಬೇಕು, ಸೊ ಟಾರ್ಗೆಟನ್ನು ಎಲ್ಲಿ ಫಿಕ್ಸ್ ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಮಾರ್ಕೆಟ್ ಏನಾದರೂ ಸಪೋಸ್ ನಾವು ಇಲ್ಲಿ ಎಂಟ್ರಿನ ತೊಗೊಂಡಿದ್ದೀವಿ ಅಂತ ಅಂದ್ಕೊಳ್ಳೋಣ. ಸಪೋಸ್ ಮಾರ್ಕೆಟಲ್ಲಿ ಏನಾದರೂ ನ್ಯೂಸ್ ಇರುತ್ತೆ, ಏನಾದರೂ ವ್ಯಾಲಿಡಿಲಿಟಿ ಇರುತ್ತೆ, ಸಪೋಸ್ ಏನಾದರೂ ಬೇರೆ ಟೆಕ್ನಿಕಲ್ ಅನಾಲೈಸಿಸ್ ಅಂದರೆ ಇಲ್ಲಿ ಸ್ಟ್ರಾಂಗ್ ಸಪೋರ್ಟ್ ಏನಾದರೂ ಇತ್ತು ಅಂತಂದರೆ ಮಾರ್ಕೆಟ್ ಇಮಿಡಿಯೇಟಾಗಿ ಮೇಲ್ಗಡೆ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಮಾರ್ಕೆಟ್ ಮೇಲ್ಗಡೆ ಹೋದಾಗ ನಾವು ಏನಾದರೂ ಸ್ಟಾಪ್ ಲಾಸನ್ನು ಹಾಕಿಲ್ಲ ಅಂತಂದರೆ ಇಲ್ಲಿ ನಮಗೆ ಜಾಸ್ತಿ ಹೆವಿ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂತಂದರೆ ಸೊ ಸ್ಟಾಪ್ ಲಾಸು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದ್ರ ಜೊತೆಗಿನ ಟಾರ್ಗೆಟು ಇಂಪಾರ್ಟೆಂಟ್ ಆಗಿರುತ್ತೆ. ಅಟ್ಲೀಸ್ಟ್ 1:2ವರೆಗೂ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಅಟ್ಲೀಸ್ಟ್ 1:2 ನಾವು ಕ್ಯಾಪ್ಚರ್ ಮಾಡಲೇಬೇಕಾಗತ್ತೆ. ಓಕೆ, ಈ ಚಾರ್ಟನ್ನು ನೋಡಿದಾಗ ನಾವು ಮಾರ್ಕೆಟಲ್ಲಿ ಇಲ್ಲಿ ಎಂಟ್ರಿ ತೊಗೊಳ್ಳೋಣ ಅಥವಾ ಇಲ್ಲಿ ಎಂಟ್ರಿ ತೊಗೊಳ್ಳೋಣ, ಇಲ್ಲಿ ಎಂಟ್ರಿ ತೊಗೊಳ್ಳೋಣ, ಇಲ್ಲಿ ಎಂಟ್ರಿ ತೊಗೊಳ್ಳೋಣ ಅನ್ನೋದು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಪರ್ಟಿಕ್ಯುಲರ್ ಸ್ಟ್ರಾಟಜಿ ಬೇಕಾಗುತ್ತೆ. So that strategy is inside candle ಅಂತ ಹೇಳ್ತಾ ಇದ್ದೀನಿ. ಓಕೆ, ಇಲ್ಲಿ ಏನಾಗುತ್ತೆ ಅಂದರೆ ಈ ಥರ ಒಂದು ಟೂಲ್ನ ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ಇಲ್ಲಿ ಮಾರ್ಕೆಟ್ ಏನಾಗುತ್ತೆ, ಸೊ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಗ್ಯಾಪ್ ಅಪ್ ಓಪನ್ ಆಗಿ ಇಲ್ಲಿವರೆಗೂ ಬರುತ್ತೆ. ಸೊ ಇಮಿಡಿಯೇಟಾಗಿ ಮತ್ತೆ ಫಾಲ್ ಆಗುತ್ತೆ. ಸೊ ಇಲ್ಲಿವರೆಗೂ ಬಂದು ಒಂದು ಮದರ್ ಕ್ಯಾಂಡಲ್ ಫ್ರೇಮ್ ಆಗುತ್ತೆ. ಅಂದರೆ ಫಸ್ಟ್ 5 ಮಿನಿಟ್ ಟೈಮ್ ಫ್ರೇಮ್ ಇಲ್ಲಿ ಥರ ಒಂದು ಹೆಲ್ದಿ ಬೇರಿಸ್ ಕ್ಯಾಂಡಲ್ ಇದೆ. ಸೊ ಡೌನ್ ಸೈಡ್ಗೆ ನಾವು ಪ್ಯಾಟರ್ನ ಹುಡುಕಬೇಕಾಗತ್ತೆ. ಅದಕ್ಕೋಸ್ಕರ ಇಲ್ಲಿ ಏನಾಗುತ್ತೆ, ಒಂದು ಮದರ್ ಕ್ಯಾಂಡಲ್ ಬರುತ್ತೆ. ಮದರ್ ಕ್ಯಾಂಡಲ್ ಒಳಗಡೆ ಸಣ್ಣ ಸಣ್ಣ ಬೇಬಿ ಕ್ಯಾಂಡಲ್ಸು ಈ ಥರ ಫ್ರೇಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಯಾವುದೇ ಒಂದು ಬೇಬಿ ಕ್ಯಾಂಡಲ್ ಈ ಮದರ್ ಕ್ಯಾಂಡಲ್ನ ಬ್ರೇಕ್ ಆಗಲ್ಲ. ಓಕೆ, ಅದ್ರ ಜೊತೆಗೇ ಇಲ್ಲಿ ಏನಾಗುತ್ತೆ ಅಂದರೆ 50% ಅಂದರೆ ಫಿಬೊನಾಚಿ ಟೂಲನ್ನು ಡ್ರಾ ಮಾಡಿ ನೋಡಿದರೆ 50% ಮೇಲ್ಗಡೆ ಕ್ರಾಸ್ ಆಗಿ ಯಾವುದೇ ಥರ ಕ್ಯಾಂಡಲು ಸಸ್ಟೇನ್ ಆಗಿರಲ್ಲ. ಓಕೆ, ಅದಕ್ಕೋಸ್ಕರ ಇಲ್ಲಿ ಯಾವುದೇ ಕ್ಯಾಂಡಲ್ ಸಸ್ಟೇನ್ ಆಗಿಲ್ಲ ಅಂತ ಅಂದಾಗ ನಾವಿಲ್ಲಿ ಏನು ಮಾಡಬೇಕಾಗತ್ತೆ, ಆಲ್ಮೋಸ್ಟು ಕೆಳಗಡೆ ಏನಾದರೂ ಮದರ್ ಕ್ಯಾಂಡಲ್ನ ಯಾವುದಾದ್ರೂ ಕ್ಯಾಂಡಲ್ ಬ್ರೇಕ್ ಆಗ್ತಾ ಇದೆ ಅಂತ ನೋಡ್ತಾ ಕೂಡಬೇಕಾಗುತ್ತೆ. ಅಂದರೆ ಅಟ್ಲೀಸ್ಟ್ ನಾವು ಸ್ಟ್ರಾಟಜಿಗೋಸ್ಕರ ವೇಟ್ ಮಾಡಬೇಕಾಗುತ್ತೆ, ವೇಟ್ ಮಾಡಿ ಟ್ರೇಡ್ ಮಾಡಬೇಕಾಗುತ್ತೆ. ಓಕೆ, that is important. ಅದನ್ನು ನೀವು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಈ ವಾರ pro trader it's fine, beginners intermediate ಇದ್ದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ಓಕೆ, ಇಲ್ಲಿ ಏನಾಗುತ್ತೆ ಅಂದರೆ ನಾನು ಶಾರ್ಟ್ ಟೂಲನ್ನು ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ಇಲ್ಲಿ ಶಾರ್ಟ್ ಟೂಲನ್ನು ಡ್ರಾ ಅಂದರೆ ಇಮಿಡಿಯೇಟಾಗಿ ಇಲ್ಲಿ ಏನಾಗುತ್ತೆ, ಒಂದು ಕ್ಯಾಂಡಲು ಬ್ರೇಕ್ ಆಗುತ್ತೆ. ಓಕೆ, ಇಲ್ಲಿ ಬ್ರೇಕ್ ಆಗುತ್ತೆ. ಸೊ ಮದರ್ ಕ್ಯಾಂಡಲ್ನ ಬ್ರೇಕ್ ಮಾಡುತ್ತೆ, ಕೆಳಗಡೆ ಬಂದು ಹೆಲ್ದಿ ಕ್ಯಾಂಡಲ್ ಕ್ಲೋಸ್ ಆಗುತ್ತೆ 5 ಮಿನಿಟ್ ಟೈಮ್ ಫ್ರೇಮಲ್ಲಿ. ಸೊ ಇಲ್ಲಿ ಕ್ಲೋಸ್ ಆದ ತಕ್ಷಣ ನಾವು ಇಮಿಡಿಯೇಟಾಗಿ ಎಂಟ್ರಿ ತಗೋತೀನಿ ಅಂತ ಅಂದ್ಕೊಳ್ಳೋಣ. ಓಕೆ, ಇಮಿಡಿಯೇಟಾಗಿ ಇಲ್ಲಿ ಕ್ಲೋಸ್ ಆಗಿದೆ. ಸೊ ಕ್ಲೋಸ್ ಆದ ತಕ್ಷಣ ನಾವು ಎಂಟ್ರಿನ ತೊಗೊಂಡ್ರೆ ಸ್ಟಾಪ್ ಲಾಸ್ ಕೊಡಬೇಕಾಗಿರುತ್ತೆ. ಅಂದರೆ ಇಲ್ಲಿ ಇಂಡಿಸಿಷನ್ ಕ್ಯಾಂಡಲ್ ಇದೆ, ಅಲ್ಲಿವರೆಗೂ ಸ್ಟಾಪ್ ಲಾಸನ್ನು ಹಾಕಿದ್ರೆ it's fine. ಅಂದರೆ ಈ ಏರಿಯಾ ಇದೆಯಲ್ಲ, ಈ ಏರಿಯಾನ ಮೇಲ್ಗಡೆ ಕ್ರಾಸ್ ಆದರೆ ನಮ್ಮ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಎಂಟ್ರಿ ಆ್ಯಂಡ್ ಎಕ್ಸಿಟ್ is ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟಲ್ಲಿ, ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡುವಾಗ, ಪರ್ಟಿಕ್ಯುಲರ್ ಸ್ಟಾಕಲ್ಲಿ ಟ್ರೇಡ್ ಮಾಡುವಾಗ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇಲ್ಲಿ ಏನಾಗುತ್ತೆ, 3.45ವರೆಗೂ ನಮಗೆ ಸ್ಟಾಪ್ ಲಾಸ್ ಬರ್ತಾ ಇದೆ. ಅಟ್ಲೀಸ್ಟ್ ನಾವು ಇಲ್ಲಿ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, 1:2ವರೆಗೂ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಆಲ್ಮೋಸ್ಟ್ 1:2.5ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. ಸೊ ಇದು ಇನ್ಸೈಡ್ ಕ್ಯಾಂಡಲು. ಇನ್ಸೈಡ್ ಕ್ಯಾಂಡಲ್ ಪ್ಯಾಟರ್ನಲ್ಲಿ ಏನಾಗುತ್ತೆ, 3.45 ಪಾಯಿಂಟ್ಸ್ ಅಂದರೆ 3 ರುಪೀಸ್ 45 ಪೈಸೆ ನಾವು ಸ್ಟಾಪ್ ಲಾಸನ್ನು ಹಾಕಿದರೆ ಆಲ್ಮೋಸ್ಟ್ ನಮಗಿಲ್ಲಿ ಟಾರ್ಗೆಟ್ ಬರ್ತಾ ಇದೆ ಮೋರ್ ದೆನ್ 8 ಪಾಯಿಂಟ್ಸ್, 8 ರುಪೀಸ್ವರೆಗೂ ಟಾರ್ಗೆಟ್ ಬರ್ತಾ ಇದೆ. ಓಕೆ, ಈ ಥರ ಸ್ಟ್ರಾಟಜಿಗಳನ್ನ ನಾವು ಫೈಂಡ್ ಮಾಡಬೇಕಂದ್ರೆ 2-3 ಸ್ಟಾಕ್ಸನ್ನು ನೀವು ಅಂದರೆ ಡೈಲಿ ಫಾಲೋ ಮಾಡೋದ್ರಿಂದ ಅಟ್ಲೀಸ್ಟ್ ಒಂದು ವಾರದಲ್ಲಿ 2-3 ಸೆಟಪ್ ಆದರೆ ಈ ಥರ ಸ್ಟ್ರಾಟಜಿಗಳು ಬಂದೇ ಬರುತ್ತೆ. ಅದಕ್ಕೋಸ್ಕರ ನೀವು ಸೆಟಪ್ಪನ್ನು ಫಾಲೋ ಮಾಡಿ ಟ್ರೇಡ್ ಮಾಡೋದ್ರಿಂದ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಡಿಸಿಪ್ಲಿನ್ ಆಗಿ ಟ್ರೇಡನ್ನು ಮಾಡ್ಬೋದಾಗಿರುತ್ತೆ. ಅಟ್ಲೀಸ್ಟ್ 1:2 ನಾವು ಕ್ಯಾಪ್ಚರ್ ಮಾಡ್ತೀವಿ ಅಂತಂದರೆ 7 ಪಾಯಿಂಟ್ಸ್ವರೆಗೂ ಆರಾಮಾಗಿ ಈಸಿಯಾಗಿ ನಮಗೆ ಈ ಪರ್ಟಿಕ್ಯುಲರ್ ಟ್ರೇಡಲ್ಲಿ ನಮಗೆ ಸಿಗುತ್ತೆ. ಟಾಟಾ ಮೋಟರ್ಸ್ ಅಟ್ಲೀಸ್ಟ್ ನಾವು 500 ಕ್ವಾಂಟಿಟಿನ ಇಲ್ಲಿ ಸೆಲ್ ಮಾಡ್ತಾ ಇದ್ದೀನಿ ಅಂತಂದರೆ 5 ಮೂವತ್ತಲೇ 20 ಅಂದರೆ 2000 ರುಪೀಸ್ ಇಲ್ಲಿ ನಮಗೆ ರಿಸ್ಕ್ ಇರುತ್ತೆ. ಅದರ ಬದಲಾಗಿ ನಮಗಿಲ್ಲಿ 4000 ರುಪೀಸ್ ಟಾರ್ಗೆಟ್ ಇರುತ್ತೆ. ಓಕೆ, ಇಲ್ಲಿ ನಾನು 100 ಕ್ವಾಂಟಿಟಿಯಿಂದ ಟ್ರೇಡ್ ಮಾಡ್ತಾ ಇದ್ದೀನಿ ಅಂತಂದಾಗ ಆಲ್ಮೋಸ್ಟ್ ನಿಮಗೆ ಇಲ್ಲಿ ಎಷ್ಟಿರುತ್ತೆ ಅಂತಂದರೆ 340 ರುಪೀಸ್ ರಿಸ್ಕ್ ಇರುತ್ತೆ. ನಿಮಗೆ ಆಲ್ಮೋಸ್ಟು 700 ರುಪೀಸ್ ಟಾರ್ಗೆಟ್ ಸಿಗುವಂಥ ಸಾಧ್ಯತೆ ಇರುತ್ತೆ. ವಾರದಲ್ಲಿ 2-3 ಈ ಥರ ಸೆಟಪ್ ಬರ್ತಾ ಇರುತ್ತೆ. ಸೊ ನೀವು ಕ್ಯಾಪ್ಚರ್ ಮಾಡೋದು ತುಂಬ ಈಸಿ ಆಗುತ್ತೆ. ಓಕೆ, ಅದಕ್ಕೋಸ್ಕರ ಇಲ್ಲಿ ಏನಾಗುತ್ತೆ, ಡಬಲ್ ಕನ್ಫರ್ಮೇಷನ್ಗೋಸ್ಕರ ನಾವು ವೇಟ್ ಮಾಡ್ತಾ ಇದೀವಿ ಅಂತಂದರೆ ಸೊ ಫಿಬೊನಾಚಿ ಟೂಲನ್ನು ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಹೈಯಿಂದ ಲೋವರೆಗೂ ಫಿಬೊನಾಚಿ ಟೂಲನ್ನು ಡ್ರಾ ಮಾಡಿ ಇಟ್ಕೊಂಡ್ರೆ ಸೊ ಫಿಬೊನಾಚಿ 50% ಅಂತ ಸೆಟಪ್ ಇದು. ಸೊ ಡಬಲ್ ಕನ್ಫರ್ಮೇಷನ್ ಯಾಕೆ ತ್ರಿಬಲ್ ಕನ್ಫರ್ಮೇಷನ್ ಇದೆ ಈ this particular ಸ್ಟಾಕಲ್ಲಿ. ಈ ಪರ್ಟಿಕ್ಯುಲರ್ ಕ್ಯಾಂಡಲ್ಲು ಅಂದರೆ ಈ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ನಾವು ಫಿಬೊನಾಚಿ ಟೂಲನ್ನು ಡ್ರಾ ಮಾಡಿದರೆ ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಮಾರ್ಕೆಟ್ ಏನಾಗುತ್ತೆ, ಈ ಥರ ಕಂಟಿನ್ಯೂಸ್ ಆಗಿ ಫಾಲ್ ಆಗಿದೆ. ಫಾಲ್ ಆಗಿ 50% ಏರಿಯಾನ ಮೇಲ್ಗಡೆ ಕ್ರಾಸ್ ಮಾಡೋದಕ್ಕಾಗಿಲ್ಲ, ಕೆಳಗಡೆ ಫಾಲ್ ಆಗಿದೆ ಅಂತಂದಾಗ ಈ ಫಿಬೊನಾಚಿ ಟೂಲನ್ನು ಅಪ್ಲೈ ಮಾಡಿದರೆ ಆಲ್ಮೋಸ್ಟ್ ನಾವು ಇಲ್ಲಿ ಎಂಟ್ರಿನ ತಗೊಂಡು ಇಲ್ಲಿವರೆಗೂ ಅಂದರೆ ಇಲ್ಲಿ ಕನ್ಸಾಲಿಡೇಷನ್ ಇದೆಯಲ್ವಾ, ಈ ಕನ್ಸಾಲಿಡೇಷನ್ ಏರಿಯಾ ಮೇಲ್ಗಡೆ ನಾವು ಸ್ಟಾಪ್ ಲಾಸನ್ನು ಹಾಕಿದರೆ ಆಲ್ಮೋಸ್ಟ್ ನಮಗೆ ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡೋಂಥ ಸಾಧ್ಯತೆ ಇರುತ್ತೆ. ಅಲ್ಲಿ ನೀವು ಸಪೋಸ್ ಏನಾದರೂ ನಾನು ಹೋಲ್ಡ್ ಮಾಡ್ತೀನಿ ಟ್ರೇಡನ್ನು ಅಂತಂದರೆ ಆಲ್ಮೋಸ್ಟ್ 1:3ವರೆಗೂ, okay, you can see 1:3.5ವರೆಗೂ target hit ಆಗಿದೆ. This particular trade almost more than 12 points, more than 12 ಪಾಯಿಂಟ್ಸ್ವರೆಗೂ target hit ಆಗಿದೆ ಇನ್ this particular setup. ನೀವು ನೋಡ್ಬೋದು. ಅಂದರೆ ಈ ಫಿಬೊನಾಚಿ ಟೂಲನ್ನು ನಾನು ತೆಗೆದುಬಿಡ್ತೀನಿ, ಯಾಕಂದರೆ ಈ ಥರ ನೋಡ್ಬೋದು ನೀವು. ಇಲ್ಲಿ ಮತ್ತೆ ಒಂದು ಕನ್ಫರ್ಮೇಷನ್ ಇದೆ ಈ ಪರ್ಟಿಕ್ಯುಲರ್ ಟ್ರೇಡಲ್ಲಿ. ಈ ಥರ ಹೆಡ್ ಆ್ಯಂಡ್ ಶೋಲ್ಡರ್ ಥರ, ಅಂದರೆ ಹೆಡ್ ಆ್ಯಂಡ್ ಶೋಲ್ಡರ್ ಥರ ಪ್ಯಾಟರ್ನ್ ಇದೆ. You can see first ನಾವು ಕ್ಲೀನಾಗಿ ಚಾರ್ಟನ್ನು ನೋಡುವಾಗ ನಮಗೆ ಏನೂ ಅರ್ಥನೇ ಆಗಲ್ಲ. ಸಪೋಸ್ ನಾವು ಟೆಕ್ನಿಕಲ್ ನಾಲೆಜನ್ನು ಕಲಿತಾ ಕಲಿತಾ ಹೋದಾಗ ಸೊ ಈ ಥರ ಒಂದು ಡಬಲ್ ಕನ್ಫರ್ಮೇಷನ್, ತ್ರಿಬಲ್ ಕನ್ಫರ್ಮೇಷನ್ ಬಂದಾಗ ಎಕ್ಯುರೇಸಿ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಟ್ರೇಡ್ ಎಕ್ಯುರೇಸಿ ಅಂದರೆ ಪ್ರಾಫಿಟಬಿಲಿಟಿನೂ ಜಾಸ್ತಿ ಆಗ್ತಾ ಹೋಗುತ್ತೆ. Okay, you can see triple confirmation ಇದೆ. ಇದು ಲೆಫ್ಟ್ ಶೋಲ್ಡರು, ಇದು ಹೆಡು, ಇದು ರೈಟ್ ಶೋಲ್ಡರು. ಶೋಲ್ಡರ್ ಬ್ರೇಕ್ ಆಗುತ್ತೆ. ಸೊ ಹೆಲ್ದಿ ಕ್ಯಾಂಡಲ್ ಇರುತ್ತೆ. ಸೊ ಇಲ್ಲಿ ಎಂಟ್ರಿ ತೊಗೋತೀವಿ. ಶೋಲ್ಡರ್ ಮೇಲ್ಗಡೆ ಸ್ಟಾಪ್ ಲಾಸನ್ನು ಹಾಕಿದರೆ ಆಲ್ಮೋಸ್ಟ್ ಇಲ್ಲಿ ಟಾರ್ಗೆಟ್ ಹಿಟ್ ಆಗುತ್ತೆ. 1:3ವರೆಗೂ ಟಾರ್ಗೆಟ್ ಈಸಿಯಾಗಿ ಸಿಗುತ್ತೆ. ಓಕೆ, ಇನ್ this particular ಟ್ರೇಡಲ್ಲಿ almost ನಮಗೆ ಮೋರ್ ದೆನ್ 12 ಪಾಯಿಂಟ್ಸ್ವರೆಗೂ ಟಾರ್ಗೆಟ್ ಹಿಟ್ ಆಗುವಂಥ ಸಾಧ್ಯತೆ ಇಲ್ಲ. ನಾನು 1:2 ಮಾತ್ರ ಕ್ಯಾಪ್ಚರ್ ಮಾಡ್ತೇನೆ ಅಂತಂದರೆ ಈಸಿಯಾಗಿ 7 to 8 ಪಾಯಿಂಟನ್ನ ನೀವು ಕ್ಯಾಪ್ಚರ್ ಮಾಡ್ಬೋದಾಗಿರುತ್ತೆ. ಅಟ್ಲೀಸ್ಟ್ ನೀವು 100 ಕ್ವಾಂಟಿಟಿನ ಸೆಲ್ ಮಾಡಿದರೆ 700 to 800 rupees ಈಸಿಯಾಗಿ ನಿಮಗೆ ಸಿಗ್ಬಿಡುತ್ತೆ. ಓಕೆ, ಈ ಥರ ಟೆಕ್ನಿಕಲ್ ನಾಲೆಜನ್ನು ಇಟ್ಕೊಂಡು ಟ್ರೇಡ್ ಮಾಡೋದ್ರಿಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನೀವು ಟ್ರೇಡಿಂಗಲ್ಲಿ ಸಸ್ಟೈನ್ ಆಗುವಂಥ ಸಾಧ್ಯತೆ ಇರುತ್ತೆ, ಪ್ರಾಫಿಟ್ ಮಾಡುವಂಥ ಸಾಧ್ಯತೆಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾನೆ, ಇದರಿಂದ ನಿಮಗೆ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಟೆಕ್ನಿಕಲ್ ಬಗ್ಗೆ ನೀವೇನಾದರೂ ಕಲಿಬೇಕು, ಇನ್ನೂ ಜಾಸ್ತಿ ನಾನು ಟೆಕ್ನಿಕಲ್ ನಾಲೆಜನ್ನು ಬೆಳೆಸ್ಕೋಬೇಕು ಅಂತಂದರೆ, ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೊ ಈ ಥರ ಟೆಕ್ನಿಕಲ್ ಬೇಸ್ ಮೇಲೆ ನಾನು ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ಟಾಟಾ ಮೋಟರ್ಸ್ ಬಗ್ಗೆ ಒಂದು ಟೆಕ್ನಿಕಲ್ ನಾಲೆಜ್ ಬೇಸ್ ಮೇಲೆ ಒಂದು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಯಾಕಂದರೆ ಇನ್ಸೈಡ್ ಕ್ಯಾಂಡಲ್ ಪ್ಲಸ್ಸು ಫಿಬೊನಾಚಿ 50% ಎರಡು ಸೆಟಪ್ಪು ಕಾಂಬಿನೇಷನ್ ಆಗಿ ಬಂದು ಸೊ ಫುಲ್ ಟಾರ್ಗೆಟ್ ಹಿಟ್ ಆಗಿದೆ. ಓಕೆ ಫ್ರೆಂಡ್ಸ್, ಇದೇ ಥರ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.